ಒಂದು ಕಡೆ ಈ ರಾಮಾಚಾರಿ ಸೀರಿಯಲ್ನಲ್ಲಿ ಮುಕ್ತಾಯ ಹಂತಕ್ಕೆ ಬಂದಾಗ ಒಂದಲ್ಲ ಒಂದು ರೀತಿಯ ನೋವುಗಳೀಗ ಸಂಭವಿಸ್ತಾನೆ ಇದೆ. ಇನ್ನೊಂದು ಕಡೆ ರಾಮಾಚಾರಿ ಕಥೆ ಮುಗಿಸಿದ್ರೆ ಮತ್ತೊಂದು ಕಡೆ ಈಗ ಶಾಕಿಂಗ್ ಮಾಹಿತಿ ಪ್ರಕಾರವಾಗಿ ಚಾರು ಕಥೆನ ಮುಗಿಸ್ಬಿಟ್ಟಿದ್ದಾರೆ. ಅಲ್ಲಿಗೆ ಈ ಸೀರಿಯಲ್ ಪ್ರೇಮಿಗಳ ಅಥವಾ ಗಂಡ ಹೆಂಡತಿ ಅಂತ್ಯದ ಮೂಲಕ ಈ ಸೀರಿಯಲ್ ಮುಕ್ತಾಯವಾಯಿತಾ ಎಂಬುದು ಕಾದಿಡಬೇಕಾಗಿದೆ. ಹಾಗಾದರೆ ಚಾರು ಇನ್ನಿಲ್ವಾ ಅಂತ ನೋಡ್ತಾ ಬರೋಣ ಬನ್ನಿ. ಈಗ ರಾಮಾಚಾರಿಗೆ ಚಾಕು ಇರಿತ ಮಾಡಿ ಈಗ ರಾಮಾಚಾರಿ ಕಥೆನ ಮುಗಿಸಿದ್ರೆ ಮತ್ತೊಂದು ಕಡೆ ಈಗ ಚಾರು ಗಂಡನನ್ನು ನೋಡುತ್ತ ನೋಡಲು ಬರ್ತಾ ಇರೋ ಸಂದರ್ಭದಲ್ಲಿ ಲಾರಿ ಹತ್ಸಿ ಈಗ ಆಕೆಯರು ಕೂಡ ಮುಗಿಸ್ಬಿಟ್ಟಿದ್ದಾರೆ. ಸದ್ಯ ಈ ಸೀರಿಯಲ್ ಈಗ ದುರಂತ ಅಂತ್ಯದ ಮೂಲಕ ಈಗ ಅಂತ್ಯವಾಗ್ತಾ ಇದೆ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ರಾಮಾಚಾರಿ ಸೀರಿಯಲ್ ಶುರುವಾಗಿದ್ದು ಹ್ಯಾಪಿಯಿಂದ, ಅರೆ ಮುಕ್ತಾಯ ದುರಂತದ ಮೂಲಕ ಆಗ್ತಾರೆ ನೋಡಿ. ಎಲ್ಲರೂ ಕೂಡ ಒಂದು ಕ್ಷಣ ಈಗ ಶಾಕ್ಗೆ ಒಳಗಾಗಿದೆ. ಈಗ ಮುಂದಿನ ವಾರ ಅಂದರೆ ಮುಂದಿನ ಶುಕ್ರವಾರಕ್ಕೆ ಈ ಸೀರಿಯಲ್ ಕೂಡ ಮುಕ್ತಾಯ, ಕೊನೆಯ ಅಧ್ಯಾಯ ಪ್ರಸಾರವಾಗ್ತದೆ. ಈಗ ಅಂತಿಮ ಅಧ್ಯಾಯ ನಡೀತಾರಂಥ ಸಂದರ್ಭದಲ್ಲಿ ಈಗ ಇಬ್ಬರೂ ಕೂಡ ಅಂತ್ಯ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹಾಗಾಗಿ ಈಗ ಸೀರಿಯಲ್ ಈ ಥರ ಅಂತ ಅಂತ್ಯ ಆಗ್ತಿರೋದು ಎಷ್ಟು ಜನ ಅಭಿಮಾನಿಗಳಿಗೆ ಅರಗಿಸಿಕೊಳ್ಳೋಕ್ಕಾಗ್ತಾರೆ ಅಂತ ನೋವು. ಅಂದರೆ ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಕೂಡ ತೀರಿ ಹೋಗ್ತಾರೆ, ತಮ್ಮ ಮತ್ತು ತಮ್ಮನ ಹೆಂಡತಿ ಇಬ್ಬರು ಕೂಡ ಉಳ್ಕೊಳ್ತಾರೆ. ಈ ಥರ ಈ ಸೀರಿಯಲ್ ಮುಕ್ತಾಯವಾಗ್ತದೆ ಅನ್ನೋದನ್ನು ನೋಡಿ ಎಷ್ಟೋ ಜನ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ದಾರೆ. ಅಣ್ಣ ತಮ್ಮ ಇಬ್ಬರು ಕೂಡ ಕೊನೆಗೆ ಒಂದಾಗಿ ರೌಡಿಗಳು ಕೇಡಿಗಳು ಎಲ್ಲರೂ ಕೂಡ ಜೈಲು ಪಾಲಾಗ್ತಾರೆ ಅಂತ ಅಂದುಕೊಂಡಿದ್ದ ಅಭಿಮಾನಿಗಳಿಗೆ ಈಗ ಶಾಕ್.